ಜೀವನ ಸೋತಿದೆ ಎಂದು ಭಾವಿಸಿದ ಕ್ಷಣ ನಾನು ನಾನೇ ಕುಸಿದು ಹೋದಂತಾಯಿತು. ನನಗೆ ತೋಚಿತು, ನರ್ ಬದುಕೇನು ಬೇಕು? ಉಸಿರು ವ್ಯರ್ಥವೆನಿಸಿತು. ಹೃದಯ ನೆಲಕ್ಕಿಳಿಯುತ್ತಿದ್ದಂತಾಯಿತು. ಉರಿದು ಹೋದ ಆ ಕ್ಷಣದಲ್ಲಿ ಹೊರಗಿಂದ ಮಕ್ಕಳ ನಗುವ ಶಬ್ದ ಕೇಳಿಸಿತು. ಆಘಾತದಿಂದ ನಂತರ ಉಲ್ಲಾಸ ಮಿಶ್ರಿತ ಸ್ವರದಲ್ಲಿ ಮುಗ್ಧರ ಆಟ, ಚೆಂಡು, ನಗು. ಅವ್ರು ನನಗೆ ಕೈ ಬೀಸಿದ್ರು, ಅಣ್ಣ, ನಮ್ ಜೊತೆಯಾಗಿ ಬಾ. ಒಂದು ವಿಚಿತ್ರ ಘಳಿಗೆ ನಾನ್ ನಾನೇ ಮರಳಿ ನಗಿದೆ. ಚೆಂಡನ್ನು ಹಿಡಿದು ಓಡಿದೆ. ಅಣ್ಣ, ನೀನ್ ಸೋಲಿಲ್ಲ, ನೀನೇ ಚಾಂಪಿಯನ್. ಏ ಮೊದಲ ಬೆಳಕು, ಒಂದು ಚಿಕ್ಕ ನಗು, ಆದರೆ ಹೃದಯಕ್ಕೆ ಅಷ್ಟೊಂದು ಬಲ. ಆ ದಿನದ ಬಳಿಕ ನನ್ನ ಕಾಲತ್ರ ನಿಂತ ವೃದ್ಧೆಯ ಬಕೆಟ್ ತೂಗಿದೆ. ಕಣ್ಣೀರಲ್ಲಿ ಆಶೀರ್ವಾದ ಕಂಗೊಳಿಸ್ತನೋ, ನಿನ್ನ ಕೈ ಚಿನ್ನ ಮಗನೇ. ನಾನು ತಲೆ ಎತ್ತಿ ನಾನೇ ಹೇಳ್ಕೊಂಡೆ, ನೆರವಾಗೋದೇ ನನ್ನ ಹುಟ್ಟಿನ ಅರ್ಥ. ಇಂದ ಹಳ್ಳಿಯ ಶಾಲೆಗೆ ಹೋದೆ. ಗುರು ಹೇಳಿದ, ಮಕ್ಳಿಗೆ ಓದ್ ಹೇಳಕ್ ಒಬ್ಬ ಬೇಕು. ನಾನ್ ಕೈ ಎತ್ತಿದೆ, ನಾನು ಸಿದ್ಧ. ಮಕ್ಕಳು ಕಿರುಚಿದ್ರು, ಗುರುಜಿ, ನಮಗೆ ಕಲಿಸು. ನಾನು ಬರೆದ ಮೊದಲ ಅಕ್ಷರ ಅವರ ಕಣ್ಣಲ್ಲಿ ಬೆಳಗಿನ ಹೊಳಪು. ಕಲಿತಾಗನ ನಾನು ಹೊಸಬನಾಗಿ ಹುಟ್ಟಿದೆ. ಗ್ರಾಮದ ಜನರು ನನ್ನತ್ತ ಬಂದು ಹೇಳಿದ್ರು, ನೀನು ನಮ್ಮ ಹಳ್ಳಿಯ ಹೆಮ್ಮೆ. ಈ ಕಣ್ಣೀರು ಹಾಕುತ್ತಾ ನನ್ನ ಕೈ ಹಿಡಿಕೊಂಡಳು. ನೀನು ಸೋತವ ಅಲ್ಲ, ನನ್ನ ಜೀವದ ಜಯ. ಇಂದು ನಾನು ತಿಳಿದಿದ್ದೇನೆ, ಜೀವನವನ್ನ ಮುಗಿಯುವ ಮುನ್ನ ಒಂದೇ ಸಾಧನೆ ಸಾಕು ಬದುಕನ್ನು ತೋರಿಸಲು. ಸೋಲು ಅಂತ್ಯವಲ್ಲ. ಅಂತ್ಯಕ್ಕೆ ಮುಂಚೆ ಒಂದು ಹೆಜ್ಜೆ, ಒಂದು ಕೈ ಹಿಡಿ, ಒಂದು ನಗು, ಅದೇ ಜೀವನದ ಜಯ.